ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯ ವೀಕ್ಷಕರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಲವಾರು ಶತಮಾನಗಳಿಂದಲೂ ಸಹ ದೇವರಿಗೆ ನಮಸ್ಕಾರ ಮಾಡುವ ಸಂಪ್ರದಾಯ ಮತ್ತು ಪದ್ಧತಿ ಇದೆ. ಧನ ಕನಕಾದಿಗಳನ್ನು ಕೊಟ್ಟರೂ ಸಹ ಒಮ್ಮೊಮ್ಮೆ ಒಲಿಯದಂತಹ ಭಗವಂತನನ್ನು ಭಕ್ತಿ ತುಂಬಿದ ನಮಸ್ಕಾರದಿಂದ ಸೆಳೆದುಕೊಳ್ಳಬಹುದು. ನಮಸ್ಕಾರಗಳಲ್ಲಿ ಎರಡು ವಿಧ. ಒಂದು ಹಸ್ತ ನಮಸ್ಕಾರ, ಅಂದರೆ ಎರಡು ಕೈಗಳನ್ನು ಜೋಡಿಸಿ ಮಾಡುವಂತಹ ನಮಸ್ಕಾರ. ಮತ್ತೊಂದು ಸಾಷ್ಟಾಂಗ ನಮಸ್ಕಾರ. ಗೌರವಾನ್ವಿತರನ್ನು ಭೇಟಿಯಾದಾಗ ಸಾಮಾನ್ಯವಾಗಿ ಕೈ ಜೋಡಿಸಿ ನಮಸ್ಕಾರ ಮಾಡುತ್ತೇವೆ. ದೇವರಿಗೆ ನಮಸ್ಕಾರ ಮಾಡುವಾಗ ಸಾಷ್ಟಾಂಗ ನಮಸ್ಕಾರ ಮಾಡುತ್ತೇವೆ. ಈ ಎರಡೂ ನಮಸ್ಕಾರಗಳ ಆಶಯ ಬೇರೆ ಬೇರೆಯಾಗಿರುತ್ತದೆ. ನಮ್ಮ ಎದುರಿಗಿರುವವರಿಗೆ ಗೌರವ ಸೂಚಿಸುವ ಉದ್ದೇಶದಿಂದ ಮಾಡುವ ನಮಸ್ಕಾರವೇ ಹಸ್ತ ನಮಸ್ಕಾರ. ದೇವರ ಮುಂದೆ ಸಹ ನಾವು ಕೈ ಮುಗಿದು ನಮಸ್ಕರಿಸುತ್ತೇವೆ. ದೇವರ ಮುಂದೆ ಕೈ ಮುಗಿದು ನಮಸ್ಕರಿಸಿದರೆ ಅದು ಭಕ್ತಿ ಹಾಗೂ ಗೌರವ ಇವೆರಡನ್ನೂ ಸಮರ್ಪಿಸುವುದನ್ನು ಸೂಚಿಸುತ್ತದೆ. ಆದರೆ ದೇವರ ಮುಂದೆ ಹೆಚ್ಚಿನವರು, ಅದರಲ್ಲಿಯೂ ಪುರುಷರು ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾರೆ. ಧರ್ಮ ಗ್ರಂಥಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಅತ್ಯುತ್ತಮ ಎಂದು ವಿವರಿಸಲಾಗಿದೆ. ದೇವರ ಮುಂದೆ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ಅದರಿಂದ ಯಜ್ಞ ಮಾಡಿದ ಪುಣ್ಯ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಮಹಿಳೆಯರು ಸಾಷ್ಟಾಂಗ ನಮಸ್ಕಾರ ಮಾಡುವುದನ್ನು ನಿಷೇಧಿಸಲಾಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಸಾಷ್ಟಾಂಗ ನಮಸ್ಕಾರವೆಂದರೇನು, ಈ ನಮಸ್ಕಾರದ ಅರ್ಥವೇನು, ಮಹಿಳೆಯರೇಕೆ ಸಾಷ್ಟಾಂಗ ನಮಸ್ಕಾರ ಮಾಡಬಾರದು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕಂಡುಕೊಳ್ಳೋಣ. ಸಾಷ್ಟಾಂಗ ನಮಸ್ಕಾರ. ಸಾಷ್ಟಾಂಗ ಎಂದರೆ ಅಷ್ಟ ಅಂಗ ಸಹಿತ ನಮಸ್ಕಾರ. ಸಾಷ್ಟಾಂಗ ಎಂಬ ಪದದಲ್ಲಿ ಸಾ ಎಂದರೆ ಎಲ್ಲದರ ಜೊತೆಗೆ, ಅಷ್ಟ ಎಂದರೆ ಎಂಟು, ಅಂಗ ಎಂದರೆ ದೇಹದ ಅಂಗಗಳಾಗಿವೆ. ಸಾಷ್ಟಾಂಗ ನಮಸ್ಕಾರದ ಒಟ್ಟು ಅರ್ಥ ನಮ್ಮ ದೇಹದ ಎಂಟು ಅಂಗಗಳನ್ನು ಬಳಸಿಕೊಂಡು ನಮಸ್ಕಾರ ಮಾಡುವುದಾಗಿದೆ. ಅಂದರೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವಾಗ ದೇಹದ ಎಲ್ಲ ಎಂಟು ಅಂಗಗಳು ಭೂಮಿಯನ್ನು ಸ್ಪರ್ಶಿಸುತ್ತವೆ. ಆ ಎಂಟು ಅಂಗಗಳು ಅಥವಾ ಸಾಷ್ಟಾಂಗಗಳೆಂದರೆ ಕಾಲ್ಬೆರಳುಗಳು, ಮೊಣಕಾಲುಗಳು, ಹೊಟ್ಟೆ, ಎದೆ, ಮೊಣಕೈ, ಅಂಗೈಗಳು, ಹಣೆ ಮತ್ತು ಮೂಗು. ಹೀಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವುದು ನಮ್ಮ ಅಹಂಕಾರವನ್ನು ಬದಿಗಿಟ್ಟು ದೇವರಲ್ಲಿ ಸಂಪೂರ್ಣ ಶರಣಾಗತಿ ವ್ಯಕ್ತಪಡಿಸುವುದನ್ನು ಸೂಚಿಸುತ್ತದೆ. ಸಾಷ್ಟಾಂಗ ನಮಸ್ಕಾರಕ್ಕೆ ಉದ್ದಂಡ ನಮಸ್ಕಾರ ಅಥವಾ ದಂಡಕಾರ ನಮಸ್ಕಾರ ಎಂದು ಸಹ ಕರೆಯಲಾಗುತ್ತದೆ. ದಂಡ ಎಂದರೆ ಕೋಲು, ಉದ್ದಂಡ ನಮಸ್ಕಾರ ಎಂದರೆ ದೇಹವನ್ನು ಕೋಲಿನಂತೆ ಬಾಗಿಸಿ ದೇವರಿಗೆ ನಮಸ್ಕರಿಸುವುದು ಎಂದಾಗಿದೆ.
ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವಾಗ ದೇಹ ಭೂಮಿಯ ಧನಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಇದರಿಂದ ನಮ್ಮ ಮನಸ್ಸು ಶಾಂತವಾಗುತ್ತದೆ. ಸಾಷ್ಟಾಂಗ ನಮಸ್ಕಾರದ ಭಂಗಿಯು ಒಂದು ಯೋಗಾಸನವಾಗಿದೆ. ಇದು ದೈಹಿಕ ಒತ್ತಡವನ್ನು ಸಹ ತೆಗೆದುಹಾಕುತ್ತದೆ. ದೀರ್ಘಾಯುಷ್ಯ, ಆರೋಗ್ಯ, ಜ್ಞಾನ, ವಿದ್ಯೆ, ಮೋಕ್ಷ ಮೊದಲಾದವುಗಳಿಗಾಗಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಸ್ತ್ರೀಯರು ಸಾಷ್ಟಾಂಗ ನಮಸ್ಕಾರವನ್ನು ಏಕೆ ಮಾಡಬಾರದು? ಸಾಷ್ಟಾಂಗ ನಮಸ್ಕಾರವನ್ನು ಸಾಮಾನ್ಯವಾಗಿ ಪುರುಷರು ಮಾತ್ರ ಮಾಡುತ್ತಾರೆ, ಮಹಿಳೆಯರು ಮಾಡುವುದಿಲ್ಲ. ಮಹಿಳೆಯರು ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವುದನ್ನು ಶಾಸ್ತ್ರಗಳು ನಿಷೇಧಿಸುತ್ತವೆ. ಮಹಿಳೆಯರಿಗಾಗಿ ಪಂಚಾಂಗ ನಮಸ್ಕಾರ ಮಾಡಲು ಸೂಚಿಸಲಾಗಿದೆ. ಪಂಚಾಂಗ ನಮಸ್ಕಾರ ಎಂದರೆ ದೇಹದ ಐದು ಭಾಗಗಳಿಂದ ಮಾಡುವ ನಮಸ್ಕಾರ. ಪಂಚಾಂಗ ನಮಸ್ಕಾರದಲ್ಲಿ ಮಹಿಳೆಯರು ಮಂಡಿಯೂರಿ ನಮಸ್ಕಾರವನ್ನು ಮಾಡುತ್ತಾರೆ. ಏಕೆಂದರೆ ಮಹಿಳೆಯರ ಎದೆಯ ಭಾಗ ಹಾಗೂ ಹೊಟ್ಟೆಯ ಭಾಗ ಭೂಮಿಯನ್ನು ಸ್ಪರ್ಶಿಸಬಾರದು. ಇದಕ್ಕೆ ಕಾರಣ ಮಹಿಳೆಯರು ತಮ್ಮ ಮಗುವನ್ನು ಒಂಬತ್ತು ತಿಂಗಳವರೆಗೂ ಗರ್ಭದಲ್ಲಿಟ್ಟು ರಕ್ಷಿಸುತ್ತಾರೆ ಹಾಗೂ ಹಾಲುಣಿಸಿ ಪೋಷಿಸುತ್ತಾರೆ. ಮಹಿಳೆಯರ ಎದೆ ಹಾಗೂ ಹೊಟ್ಟೆಯ ಭಾಗ ಜೀವ ಕೊಡುವ ಹಾಗೂ ಬೆಳೆಸುವ ಸಾಮರ್ಥ್ಯವಿರುವ ಪವಿತ್ರ ಅಂಗಗಳಾಗಿರುವುದರಿಂದಲೇ ಅವು ಭೂಮಿಗೆ ತಾಕಬಾರದು ಎಂದು ಹೇಳಲಾಗುತ್ತದೆ. ಸ್ತ್ರೀ ಪುರುಷರು ದೇವರಿಗೆ ಹೇಗೆ ನಮಸ್ಕರಿಸಬೇಕು ಎಂದು ತಿಳಿಸಿಕೊಡುವಂತಹ ಶಿಲ್ಪವಿದೆ. ನಮ್ಮ ನೆರೆಯ ರಾಜ್ಯ ತಮಿಳುನಾಡಿನ ಪ್ರಾಚೀನ ದೇಗುಲವೊಂದರಲ್ಲಿ ಈ ಒಂದು ಶಿಲ್ಪ ಕಂಡುಬರುತ್ತದೆ. ನಮಸ್ಕಾರವನ್ನು ದೇವಾಲಯಗಳಲ್ಲಿ ಎಲ್ಲಿ ಮಾಡಬೇಕು? ದೇವಾಲಯಗಳಲ್ಲಿ ಸಿಕ್ಕ ಸಿಕ್ಕ ಕಡೆಯೆಲ್ಲ ನಮಸ್ಕಾರ ಮಾಡಬಾರದು. ಯಾವಾಗಲೂ ದೇವರ ಬಲಭಾಗದಲ್ಲಿ ನಮಸ್ಕಾರವನ್ನು ಮಾಡಬೇಕು. ಮಹಾವಿಷ್ಣುವಿನ ದೇವಾಲಯ ಹಾಗೂ ಶಿವಪರಮಾತ್ಮರ ದೇವಾಲಯಗಳಲ್ಲಿ ದೇವರ ಎದುರುಗಡೆ ದೇವರ ವಾಹನವಾದ ಗರುಡ ಅಥವಾ ನಂದಿಯ ವಿಗ್ರಹವಿರುತ್ತದೆ. ದೇವರ ಎದುರು ನಾವು ನಮಸ್ಕರಿಸಿದರೆ ದೇವರ ಮುಂದೆ ಇರುವಂತಹ ಗರುಡ, ನಂದಿ ಮುಂತಾದ ದೇವಾನು ದೇವತೆಗಳಿಗೆ ನಾವು ಕಾಲು ತೋರಿಸಿ ಅವುಗಳನ್ನು ತಿರಸ್ಕರಿಸಿದಂತಾಗುತ್ತದೆ. ಅಷ್ಟೇ ಅಲ್ಲದೆ ಬಲಿಪೀಠ, ಧ್ವಜಸ್ತಂಭಗಳಿಗೆ ಪಾದವನ್ನು ತೋರಿಸಬಾರದು. ಆದ್ದರಿಂದ ದೇವರ ಎದುರಿಗೆ ನೇರವಾಗಿ ನಮಸ್ಕರಿಸಬಾರದು. ದೇವರ ಮುಂಭಾಗದಂತೆಯೇ ಹಿಂಭಾಗದಲ್ಲಿಯೂ ಸಹ ನಮಸ್ಕರಿಸಬಾರದು. ಏಕೆಂದರೆ ದೇವರ ಹಿಂಭಾಗದಲ್ಲಿ ಅವರ ಪರಿವಾರ ದೇವತೆಗಳಿರುತ್ತಾರೆ. ಹಿಂಭಾಗದಲ್ಲಿ ನಮಸ್ಕರಿಸುವಾಗ ಆ ದೇವತೆಗಳಿಗೆ ಪಾದ ತೋರಿಸಿದಂತಾಗುತ್ತದೆ. ದೇವರ ಎಡಭಾಗದಲ್ಲಿಯೂ ಸಹ ನಮಸ್ಕರಿಸಬಾರದು. ಏಕೆಂದರೆ ಸಾಮಾನ್ಯವಾಗಿ ದೇವರ ಎಡಗೈನಲ್ಲಿ ಅವರ ಆಯುಧಗಳಿರುತ್ತವೆ. ಈ ಆಯುಧಗಳನ್ನು ಶತ್ರುಗಳ ನಾಶಕ್ಕಾಗಿ ಪರಮಾತ್ಮರು ಧರಿಸಿರುತ್ತಾರೆ. ಹಾಗಾಗಿಯೇ ದೇವರ ಬಲಭಾಗದಿಂದಲೇ ನಮಸ್ಕರಿಸಬೇಕು ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಆತ್ಮೀಯರೇ, ದೇವರಿಗೆ ಹೇಗೆ ನಮಸ್ಕರಿಸಬೇಕು ಎಂಬ ಕುರಿತಾಗಿ ಹಲವಾರು ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.